ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನನಗೆ ಒಂದಿಷ್ಟು ಜನರು ಇಮೇಲ್ ಮಾಡಿದ್ರಿ, ಸೌಜನ್ಯ ಅತ್ಯಾಚಾರದ ಘಟನೆ ಕೇಸ್ ಬಗ್ಗೆ ಒಂದು ವಿಡಿಯೋ ಮಾಡಿ, ಕೇಸ್ ಎಲ್ಲಿ ತನಕ ಬಂತು, ಇವಾಗ ಯಾವ ಸ್ಟೇಜಲ್ಲಿದೆ ಅಂತ ವಿಡಿಯೋ ಮಾಡಿ ಅಂತ ನನಗೆ ಮೆಸೇಜ್ ಮಾಡಿದ್ರಿ. ಸೊ ಈ ವಿಡಿಯೋದಲ್ಲಿ ನಮ್ಮ ಸೌಜನ್ಯ ಅತ್ಯಾಚಾರದ ಕೇಸ್ ಬಗ್ಗೆ ವಿವರಿಸ್ತಾ ಇದ್ದೀನಿ. ಆ ಘಟನೆ ಬಗ್ಗೆ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಾವು ಒಂದು ಮಾತನ್ನು ಹೇಳ್ತೀನಿ. ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ, ನಮ್ಮ ಮನೆಯಲ್ಲೂ ಸಹ ಹೆಣ್ಮಕ್ಳಿದ್ದಾರೆ. ಪ್ರತಿಯೊಂದು ಹೆಣ್ಮಗು ಸಹ ಇವತ್ತು ಶಾಲೆಗೆ ಹೋಗ್ತಾರೆ, ಕಾಲೇಜಿಗೆ ಹೋಗ್ತಾರೆ, ಆಫೀಸಿಗೆ ಹೋಗ್ತಾರೆ, ಮಾರ್ಕೆಟಿಗೆ ಹೋಗ್ತಾರೆ, ಹಾಸ್ಪಿಟಲ್ಗೆ ಹೋಗ್ತಾರೆ, ಇನ್ನೂ ಎಲ್ಲ ಕೆಲಸದಲ್ಲೂ ಭಾಗವಹಿಸ್ತಾರೆ, ಹೊರಗಡೆ ಹೋಗ್ತಾರೆ. ಸೊ ಬೆಳಗ್ಗೆ ಹೋಗ್ತಾರೆ, ಸಂಜೆ ಇಂತಿಷ್ಟು ಸಮಯ ಅಂತ ಹೇಳಿ ವಾಪಸ್ ಮನೆಗೆ ಬರ್ತಾರೆ. ಒಂದು ವೇಳೆ ನಮ್ಮ ಮನೆ ಹೆಣ್ಮಗು ಬೆಳಗ್ಗೆ ಹೊರಗಡೆ ಹೋದಾಗ ವಾಪಸ್ ಏನಾದರೂ ಮನೆಗೆ ಸರಿಯಾದ ಸಮಯಕ್ಕೆ ಬರಲಿಲ್ಲ ಅಂದರೆ ನಾವೇನು ಮಾಡ್ತೀವಿ? ನಮಗೇನಾಗುತ್ತೆ? ಸರಿ, ಒಂದು 2-3 ತಾಸು ನಾವು ವೇಟ್ ಮಾಡ್ತೀವಿ ಬರ್ತಾರೇನೋ ಅಂತ. ಆಯಿತು, ಒಂದು ಫೋನ್ ಕಾಲ್ ಮಾಡ್ತೀವಿ. ಏನಾದರೂ ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ನಮಗೇನಾಗುತ್ತೆ? ನಮಗೆ ಆಟೋಮೆಟಿಕ್ ಏನಾಗುತ್ತೆ ಅಂದರೆ ನಮ್ಮ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಕೈ ಕಾಲೆಲ್ಲ ನಡುಗುತ್ತೆ. ಇದು ನಿಜ. ನಮ್ಮ ಮನೆ ಹೆಣ್ಮಗು ಸರಿಯಾದ ಸಮಯಕ್ಕೆ ಮನೆಗೆ ವಾಪಸ್ ಬರಲಿಲ್ಲ ಅಂದರೆ ನಮಗೆ ಭಯ ಆಗುತ್ತೆ. ನೆಕ್ಸ್ಟ್ ನಾವೇನು ಮಾಡ್ತೀವಿ? ಅವರನ್ನು ಹುಡುಕ್ತೀವಿ. ಕೊನೆಯದಾಗಿ ಸಿಗಲಿಲ್ಲ ಅಂದರೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಕೊಡ್ತೀವಿ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಇಷ್ಟೆಲ್ಲ ನೋವನ್ನು ಭಯವನ್ನು ನಮ್ಮ ಸೌಜನ್ಯ ತಾಯಿಯವರು ಅನುಭವಿಸಿದ್ದಾರೆ, ಅನುಭವಿಸ್ತಾನೆ ಇದ್ದಾರೆ. ಇವಾಗ ವಿಷಯಕ್ಕೆ ಬರೋಣ. ಸೌಜನ್ಯ ಅಂದರೆ ಯಾರು? ಸೌಜನ್ಯ ಘಟನೆ ಏನಾಯಿತು? ಈ ಕೇಸ್ ಇಡೀ ದೇಶದಲ್ಲೇ ಯಾಕೆ ಸುದ್ದಿಯಾಗಿದೆ ಅಂತ ನಾನು ಈ ವಿಡಿಯೋದಲ್ಲಿ ಇವಾಗ ತಿಳಿಸ್ತಾ ಇದ್ದೀನಿ. ಸೌಜನ್ಯ ಅನ್ನೋಳು ಒಂದು ಪುಟ್ಟ ಹುಡುಗಿ, ಸುಮಾರು 17 ವರ್ಷದ ಒಂದು ಹುಡುಗಿ, ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆಯಲ್ಲಿ, ಧರ್ಮಸ್ಥಳದ ಉಜಿರೆಯಲ್ಲಿ ವಾಸಿಸುತ್ತಿದ್ದಳು. ಅದು ಅವಳು ಉಜಿರೆಯ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಸೆಕೆಂಡ್ PUC ಓದ್ತಾ ಇದ್ದಳು. ತನ್ನ ಕುಟುಂಬದ ಜೊತೆಗೆ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿದ್ಲು. ಅವರ ಸ್ನೇಹಿತರು ಅಂದರೆ ಸೌಜನ್ಯ ಸ್ನೇಹಿತರು ಹೇಳಿರೋ ಪ್ರಕಾರ ಸೌಜನ್ಯ ತುಂಬ ಇನ್ನೋಸೆನ್ಸ್ ಹುಡುಗಿ, ತುಂಬಾ ಮುಗ್ಧತೆಯಿಂದ ನಡ್ಕೊತಾ ಇದ್ಲಂತೆ. ಪಾಪ ಅದೇನಾಯಿತು ಗೊತ್ತಿಲ್ಲ, ಅವಳಿಗೆ ಈ ಥರ ಜೀವನದಲ್ಲಿ ಆಗುತ್ತೆ ಅಂತ ಯಾರೂ ಸಹ ಅವಳು ಸಹ ಊಹಿಸಿರಲಿಲ್ಲ. ಅವಳಿಗೆ ಒಬ್ಬ ತಮ್ಮ, ತಂಗಿ ಸೌಜನ್ಯ, ತಂದೆ ತಾಯಿ, ತಮ್ಮ ತಂಗಿ ಜೊತೆಗೆ ಖುಷಿ ಖುಷಿಯಾಗಿದ್ಲು. ಎಷ್ಟು ಚೆನ್ನಾಗಿದ್ದಂಥ ಒಂದು ಕುಟುಂಬ. ಅಕ್ಟೋಬರ್ 9, 2012ರಲ್ಲಿ ಒಂದು ಘಟನೆ ನಡೆದು ಹೋಗುತ್ತೆ. ಅವತ್ತು ನಮ್ಮ ಸೌಜನ್ಯ ಅದೇನೋ ಗೊತ್ತಿಲ್ಲ, ಅಕ್ಟೋಬರ್ 9, 2012ರಲ್ಲಿ ಒಂದು ಘಟನೆ ನಡೆದು ಹೋಗುತ್ತೆ. ನಮ್ಮ ಸೌಜನ್ಯ ಅಕ್ಟೋಬರ್ 9, 2012ರಲ್ಲಿ ಬೆಳಗ್ಗೆ ಕಾಲೇಜಿಗೆ ಹೋಗ್ತಾಳೆ. ಹೋಗೋಕ್ಕಿಂತ ಮುಂಚೆ ಮನೆಗೆ ಹೇಳ್ತಾಳೆ, ಅಮ್ಮ ಕಾಲೇಜಿಗೆ ಹೋಗ್ತೀನಿ ಅಂತ. ಅವಾಗ ಅವ್ರ ಅಮ್ಮ ಹೇಳ್ತಾರೆ, ಅಮ್ಮ ಹುಷಾರಮ್ಮ, ನೀನು ಹೋಗಿ ಬಾ ಸಾಯಂಕಾಲ ಅಂತ. ಆಯ್ತಮ್ಮ, ನಾನು ಸಂಜೆ ಸಿಗ್ತೀನಿ ಅಂತ ಹೇಳಿ ಹೋದವಳು ಹೋಗ್ತಾಳೆ, ಕಾಲೇಜಿಗೆ ಹೋಗ್ತಾಳೆ, ಕ್ಲಾಸಸ್ಸೆಲ್ಲ ಅಟೆಂಡ್ ಮಾಡ್ತಾಳೆ. ವಾಪಸ್ 4:30ಗೆ ಬರಬೇಕಿತ್ತು. ಬಸ್ ಸ್ಟ್ಯಾಂಡಿಗೆ ಇಳಿತಾಳೆ. ಅವಳ ಮನೆ ಹತ್ರ ಬಸ್ ಸ್ಟ್ಯಾಂಡಿಗೆ ಒಂದು ಸುಮಾರು ಒಂದು 500 ಮೀಟರ್ಸ್ ಇರುತ್ತೆ. ಅವಳು ನಡ್ಕೊತ ಹೋಗ್ತಿರ್ತಾಳೆ. ಅದೇನೋ ಗೊತ್ತಿಲ್ಲ, ಒಂದು ರಾಕ್ಷಸರ ಗುಂಪಿಗೆ ಅವಳು ಸಿಗ್ತಾಳೆ. ಅವತ್ತು ಅವಳು ತಕ್ಷಣವೇ ಕಾಣೆ ಆಗ್ತಾಳೆ. ಸಂಜೆ ಸುಮಾರು 4, 4:30 ಸುಮಾರು ಅವಳು ಕಾಣೆ ಆಗ್ತಾಳೆ. ಮನೆಯಲ್ಲಿ ಅವರ ಅಪ್ಪ ಅಮ್ಮ ಅವಳಿಗೋಸ್ಕರ ಕಾಯ್ತಾ ಇರ್ತಾರೆ, ಮಗಳು ಬರ್ತಾಳೆ ಅಂತ. ಅವರು ನೋಡ್ತಾರೆ, 5, 5:30 ಆಗುತ್ತೆ, ಬರೋದಿಲ್ಲ. ಏನೋ ಬಿಡು, ಏನೋ ಕೆಲಸ ಇರ್ಬೋದೇನೋ ಅಂತ ಹೇಳಿ ಸುಮ್ಮಾಗ್ತಾರೆ. ಒಂದು 7 ಗಂಟೆ ತನಕ ನೋಡ್ತಾರೆ, ಆದರೂ ತನ್ನ ಮಗಳು ವಾಪಸ್ ಮನೆಗೆ ಬರಲ್ಲ. ಅವಾಗೆ ಸೌಜನ್ಯ ತಾಯಿಗೆ ತಂದೆಗೆ ಭಯ ಆಗುತ್ತೆ. ಅವ್ರೇನು ಮಾಡ್ತಾರೆ, ಹುಡ್ಕಾಡೋಕ್ಕೆ ಶುರು ಮಾಡ್ತಾರೆ ಸುತ್ತಮುತ್ತ. ಆದರೂ ಏನೂ ಒಂದು ಅವಳು ಗುರುತು ಸಿಗಲ್ಲ. ಅದಾದಮೇಲೆ ಅವರು ಒಂದು belatangdi ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ತಾರೆ, ನಮ್ಮ ಮಗಳು ಹಿಂಗೆ ಕಾಣೆಯಾಗಿದ್ದಾಳೆ ಅಂತ. ಅವಾಗ ಪೊಲೀಸ್ನವರು ತನಿಖೆ ಮಾಡೋಕ್ಕೆ ಶುರು ಮಾಡ್ತಾರೆ. ಇದಿಷ್ಟು ನಮ್ಮ ಸೌಜನ್ಯಗೆ ನಡೆದಂಥ ಒಂದು ಘಟನೆ ಅಂತ ಹೇಳ್ತೀವಿ. ಅಕ್ಟೋಬರ್ 9, 2012ರಲ್ಲಿ ಸೌಜನ್ಯ ಸಡನ್ನಾಗಿ ಕಾಣೆಯಾಗ್ಬಿಡ್ತಾಳೆ. ಬೆಳಗ್ಗೆ ಕಾಲೇಜಿಗೆ ಹೋದಂಥ ಹುಡುಗಿ ಸಂಜೆ ಮನೆಗೆ ವಾಪಸ್ ಬರೋದಿಲ್ಲ. ಏನಾದ್ಲು ಅವಳು, ನೆಕ್ಸ್ಟ್ ಏನಾಯಿತು ಅನ್ನೋದನ್ನ ನಾನು ಇವಾಗ ಹೇಳ್ತಿದ್ದೀನಿ ನೋಡಿ.